ಎಲ್ರಿಗೂ ನಮಸ್ಕಾರ, welcome to Aadya Aaradhya YouTube channel. ಇವತ್ತು ಮನೇಲಿ ಬೇಗ ಪೂಜೆ ಮಾಡಿಬಿಟ್ಟು ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ ಕಾರಲ್ಲಿ. ಇವತ್ತು ಮನೆ ದೇವರು ಜಾತ್ರೆ ಇರೋದ್ರಿಂದ ಕಾರಲ್ಲೇ ಹೊರಟ್ವಿ ಎಲ್ಲರೂ. ಮತ್ತು ಇದೇ ನೋಡಿ ದೇವಸ್ಥಾನ ಬಂತು. ದೇವಸ್ಥಾನ ನಾವೆಲ್ಲ ಹೇಳಿದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ತುಂಬಾ ಜನ ಬಂದಿದ್ದರು ಆಲ್ರೆಡಿ. ನೋಡಿ ಇದೇ ಟೆಂಪಲ್ಲು, ಇದು ಬಿಳಿಕಲ್ಲು ರಂಗನಾಥ ಸ್ವಾಮಿ ಅಂತ. ಇದು ಇವಾಗ ಮಾಡಿರೋದು ಗರುಡ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬ ವರ್ಷ ಆಯಿತು ಈ ಟೆಂಪಲಿಗೆ ಬಂದು, ಇವತ್ತು ಬಂದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಊಟದ ಹಾಲು. ನಾವು ಟಿಫನ್ ತಿನ್ಕೊಂಬಂದಿದ್ವಿ ಮನೇಲಿ, ಆದರೂ ಪಲಾವ್ ಮಾಡಿದರು, ಸಖತ್ತಾಗಿರುತ್ತೆ ಪಲಾವ್. ನಾನು ಪಲಾವ್ ತಿನ್ನೋಕ್ಕೋಸ್ಕರನೇ ಅಂತಲೇ ಹೋಗಿದೆ, ಸಖತ್ತಾಗಿತ್ತು ಮಾತ್ರ. ಮತ್ತು ನೋಡಿ ಇದೇ ದೇವಸ್ಥಾನ. ಇವತ್ತು ಜಾತ್ರೆ ಇರೋದ್ರಿಂದ ದೇವ್ರ ಫೋಟೋ ಎಲ್ಲ ತೆಗಿಯೋಕ್ಕೆ ಬಿಡಲ್ಲ. ನಾನು ಒಂದು ಸ್ವಲ್ಪ ತೆಗ್ಕೊಳ್ಳೋಣ ಅಂತ ಹೋದೆ, ದೇವ್ರ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ. ನೋಡಿ ಇದು ಕೆಂಚರಾಯ ಸ್ವಾಮಿ ಅಂತ. ಇದು ಬಿಳಕರಂಗ ಒಳಗಿರೋದು, ಇದು ಕೆಂಚರಾಯ ಸ್ವಾಮಿ ಆಚೆ ಇರೋದು. ಇದು ತೇರು, ತೇರಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಾವು ದೇವ್ರು ಕುಂಡಿಸ್ತಾರೆ ಕುಂಡಿಸ್ತಾರೆ ಅಂತ ತುಂಬಾ ವೆಯ್ಟ್ ಮಾಡಿದ್ವಿ. ಇನ್ನೂ ಅಲಂಕಾರ ಅದು ಇದು ಮಾಡ್ತಾನೆ ಇದ್ದರು. ತುಂಬಾ ಬಿಸಿಲಿತ್ತು ಮಾತ್ರ. ಮತ್ತು ತೇರೆಲ್ಲ ಎಳ್ದಾದ್ಮೇಲೆ ಎಲ್ಲ ಬಾಳೆ ನೋಡ್ತಾ ಇತ್ತು, ನಂಗೆ ಕ್ರೌಡಿತ್ತು ಅಂತ ಹೊಡೆದಿರ್ಲಿಲ್ಲ. ಆಮೇಲೆ ಹೊಡೆಯೋಣ ಅಂತ ನೋಡಿದ್ವಿ. ಎಲ್ಲರೂ ಬಾಳೆನೆಲ್ಲ ಹೊಡೆದಾದ್ಮೇಲೆ ಈಗ ಹೊಡಿತೀರಾ ಅಂತ ಅಂತಿದ್ರು. ನಾನು ಮತ್ತು ನಮ್ಮಮ್ಮ ಹೊಡೆದ್ವಿ. ನಾವೆಲ್ಲ ಹೊಡೆದಾದ್ಮೇಲೆ ಇನ್ನೂ ಜನ ಜಾಸ್ತಿ ಹೊಡೆಯೋಕ್ಕೆ ಶುರು ಮಾಡಿದ್ವು. ಒಂಥರ ಚೆನ್ನಾಗಿತ್ತು ನೋಡಿ ಇದೇ ದೇವರು. ಇವತ್ತಿನ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.